Hi guys, welcome back to Food and Fun YouTube channel. ಪೋಯಿನ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಇತ್ತಿನೆದಾದ್ರ ಎಂಕುಲು ಪೂಜೆ ಐತ ವೀಡಿಯೋ ನಿಂಕ್ಲೆಗ್ ಪಾಡ್ರೆ ಆತಿಜಿ. ಆ ದಿನ ಎಂಕುಲು ಎಂಚ ಮಂತುದ, ದುಂಬುನಾನಿ ಎಂಚ ಪೂರ ಪ್ರಿಪರೇಷನ್ ಪೂರ ಮಂತುದ ಪಂಡದು ಯಾನ್ ವೀಡಿಯೋಡು ತೊಜಪಾವೊಂದುಲ್ಲೆ. ತೋರಣ ಕಟ್ಟರೆ ಪೂರ ಎನ್ನ ಮೆಗ್ದಿನಕುಲು ಪೂರ ರೆಡಿ ಮಂತೊಂದುಲ್ಲೆರ್. ಈ ಮೇಟ್ ಯಾನ್ ಕಳಸಗು ರೆಡಿ ಮಂತೊಂದುಲ್ಲೆ. ಪಂಡ ಉಂದು ದುಂಬುನಾನಿ ಎಂಕುಲು ರೆಡಿ ಮಂತ್ ದೀಪ. ತೂಲೆ, ಕಳಸಗು ಒಂಜಿ ತಾರಾಯಿನ್ ದೆತ್ತೊಂದು ಐನ್ ಫುಲ್ಲು ಕ್ಲೀನ್ ಮಂತುದು ಐಕ್ ಎಂಕುಲು ಫುಲ್ಲು ಮಂಜಲ್ ಪೂಜುವ. ಐಟ್ ಐಟ ಕಣ್ಣು ಪೂರ ತೋಜರೆ ಬಲ್ಲಿ. I ಐದ್ ಬೊಕ್ಕ ಒಂಜಿ ಪೇಪರ್ಗ್ ನಮ ಇತ್ತೆ ಎದುರು ಕುಂಕುಮ ದೀಪತೆ, ಐತ ಒಂಜಿ ಡಿಸೈನ್ ಮಂತುದು ಐಟ್ ಪೇಪರ್ನ ಐಕ್ ಪತ್ತಾದ್ ಕುಂಕುಮ ಐಕ್ ಪಾಡೊಂದುಲ್ಲ. ದಾಯೆ ಪಂಡ ಉಂದು ಶೋಕು ಬರ್ಪುಂಡು ಪಂಡುದು. ತೂಲೆ, ಇತ್ತೆ ನಮ ಇಂಚ ಕೈಟ್ ದೀಂಡ ಆತ್ ಶೋಕು ಬರ್ಪುಜಿ. ಇಂಚ ಮಂತಂಡ ನಮಕ್ ಅವು ಕಲಶೊಗು ಸೋಕು ಕುಲ್ಲುಂಡು. ಅವು ಕುಂಕುಮ ಪಾಡ್ಂಡ ಒಂಜಿ ಚೂರು ಚಂಡಿ ಮನ್ಪೊಡು. ಚಂಡಿ ಮಂತುದು ಅಲ್ಲ ಅಂಚ ಮಂತುಂಡ ಶೋಕು ನಮನ ಕಲಶೊಗು ಆ ಕುಂಕುಮ ಪಾಡ್ನಗ ಶೋಕು ಬರ್ಪುಂಡು ಕಲಸಗು. ತೂಲೆ, ಇತ್ತೆ ಯಾನ್ ಅವು ಪೇಪರ್ ದೆಪ್ಪೊಂದುಲ್ಲೆ. ತೂಲೆ, ಅಂಚ ಬರ್ಪುಂಡು. ಆಂಡ ಈ ಮೇಕ್ ಒಂಚೂರು ಪ್ರಸಾದ ಕಮ್ಮಿ ಆಂಡ್. ಆಂಡ ಮಲ್ಲೆಜ್ಜಿ. ಐನ್ ಒಂಜಿ ಐನ್ ಎಂಕುಲುಂದು ಪೂರ ದುಂಬುನಾನಿ ರೆಡಿ ಮಂತಿಪ್ಪ. ಮನದಾನಿ ಎಂಕ್ಲೆಗ್ ಪೂಜೆದ ಟೈಮ್ ಪೂರ ಉಂದು ಪೂರ ಮನ್ಪೆರೆ ಆಪುಜಿ ಪಂಡುದು. ಈ ಮೇಟ್ ಎನ್ನ ಮೆಗ್ದಿ ತೂಲೆ, ಸೀರೆದ ರೆಡಿ ಮಂತೊಂದುಲ್ಲಲ್. ಅಕ್ಲೆ ಇತ್ತಿನೇದಾದ್ರ ಎಂಕ್ಲೆಗ್ ಎಂಕ್ ಆತ್ ಬಂಗ ಆತುಜಿ ಈ ಸರ್ತಿ. ಸೀರೆ ಎಂಕುಲು ಫಸ್ಟ್ ಟೈಮ್ ತುತ್ತುನು. ಪಂಡ ಯಾನ್ ದುಂಬು ಪೂರ ಮಂತೊಂತಿನ ಎಂಚ ಪಂಡ ಎಲ್ಯ ಪಂಡ ಒಂಜಿ ಕಲಸ ದೀದ್ ಐಕ್ ಒಂಜಿ ಬ್ಲೌಸ್ ಪೀಸ್ನ್ ಉಂದು ಮಂತುದು ಐಕೆ ಯಾನ್ ಪೂಜೆ ಮಂತೊಂದೆ. ಆಂಡ ಈ ಸರ್ತಿ ಒಂಜಿ ದಾದನ ಎಂಕ್ ಆಸೆ ಇತ್ತುಂಡು ಸೀರೆ ತುತ್ತಾವೊಡು ಪಂಡುದು. ಅಂಚ ಈ ಸರ್ತಿ ಸೀರೆದ ಎಂಕುಲು ರೆಡಿ ಮಂತೊಂದುಲ್ಲ. ಐತೆ ಎಂಕ್ಲೆಗ್ ಗೊತ್ತಿತ್ತುಜಿ. ಆಂಡ ಒಂತೆ ತೂದು ಪೂರ ಎನ್ನ ಅಕ್ಕನ ಇಲ್ಲಲ್ ಪೂರ ಮಂತೊಂದಿತ್ತಲ್. ಅಂಚ ಐನ್ ತೂದು ಎಂಕುಲು ಈ ಸರ್ತಿ ಒಂಜಿ ಮನ್ಪೊಡುಂದಿತ್ತುಂಡು. ಅಂಚ ಆಂಡ ಮಂತುದ. ಅಂಚ ಇತ್ತೆ ತೂಲೆ, ಎಂಕುಲು ತಾರ ಇಂದು ಕಲಸಗು ದೇವೆರೆನ್ ಕುಲ್ಲಾನಗ ದು ಫಸ್ಟ್ ಪೂರ ಐನ್ ತಾರಿ ಪಾರ್ದ್ ಐತ ಮಿತ್ತ್ ಒಂಜಿ ಕರತ ಮಿತ್ತ್ ಕುಡೊಂಜಿ ಕೊಡಪನ ದೀದ್ ದೀದ್ ಬುಡ್ತ. ಐದ್ ಬೊಕ್ಕ ಎಂಕುಲು ಕಲಸ ದೀದ್ ಐಕ್ ಪಂಡ ಮಲ್ಲ ತೋಜುಂಡು ಅವು, ಪಂಡ ಪೀಠೊಡು ಕುಲ್ಲಿಲಕ ತೋಜುಂಡು. ಅಂಚ ಸೀರೆ ತುತ್ತಾರೆಲ ಎಂಕ್ಲೆಗ್ ಸುಲಭ ಆಪುಂಡು. ಅಂಚ ಐನ್ ಪೂರ ದೀದ್ ಕಲಸ ದೀದ್ ಮನದಾನಿ ಪೂರ ಎಂಕ್ಲೆಗ್ ಈಸಿ ಆಂಡ್. ಐದ್ ಬೊಕ್ಕ ಯಾನ್ ಮನದಾನಿದ ಪೂಜೆದ ಉಂದು ತೂಲೆ. ಇತ್ತೆ ಯಾನ್ ಒಂಜಿ ಬೊಳ್ಳಿ ಎನ್ನ ಬೊಳ್ಳಿದ ಕಾಯಿನ್ ಉಂಡು ಲಕ್ಷ್ಮಿನ. ಐದ್ ಐಕ್ ಯಾನ್ ವರ್ಷಲ ಒಂಜಿ ಅಭಿಷೇಕ ಮಂತೊಂದುಪ್ಪುವೆ. ಎಲ್ಯ ಮಟ್ಟದ ಒಂಜಿ ಪಂಚಾಮೃತ ಅಭಿಷೇಕ ಪಂಡುದು. ಐಕ್ ಯಾನ್ ತುಪ್ಪ, ಪೇರು, ತುಪ್ಪ ಬೊಕ್ಕ ಪರ್ಂದ್ ಬೊಕ್ಕ ಉಂದು ಹನಿ ಪಾಡುವ. ಐದು ಬೊಕ್ಕ ಶುಗರ್ ಒಂತೆ ಪಾರ್ದ್ ಡ್ರೈ ಫ್ರೂಟ್ಸ್ಲ ಪಾಡೊಲಿ ನಮಕ್. ಐನ್ಲ ಪಾರ್ದ್ ಎಂಕುಲು ಅಭಿಷೇಕ ಮನ್ಪೊಲಿ. ಯಾನ್ ಈತ್ ಪೂರ ಪಾರ್ದ್ ಎಲ್ಯ ಮಟ್ಟದ ಒಂಜಿ ದೇವೆರೆಗ್ ಎಂಕಲ್ನ ಏತ್ ಎಂಕಲ್ನ ಭಕ್ತಿ ಏತ್ ಉಂಡ ಆತ್ ಎಂಕುಲು ಐನ್ ಮಂತೊಂದುಲ್ಲ. ಯಾನ್ ವರ್ಷಲ ಐನ್ ಒಂಜಿ ಮನ್ಪುವೆ. ಅಂಚ ಈ ಸರ್ತಿಲ ಒಂಜಿ ಇಂಚ ಮಂತುದೆ. ಮಂತುದು ಐದ್ ಬೊಕ್ಕ ಐಕ್ ಯಾನ್ ಐನ್ ಪೂರ ಕ್ಲೀನ್ ಮಂತುದು ಬೊಕ್ಕ ಕೂಡ ಉಂದು ಎಂಕ್ ಬಯ್ಯಗ್ ಒಂಜಿ ಕುಂಕುಮಾರ್ಚನೆ ಐಕ್ ಮನ್ಪೆರೆ ಉಂಡು. ಅಂಚ ಉಂದು ಎಂಕಲ್ನ ಕಾಂಡೆದ ಆರತಿ. ಕಾಂಡೆ ಎಂಕುಲು ಕಲಸ ಕುಲ್ಲಾದ್ ಪೂರ ಕಾಂಡೆದ ಒಂಜಿ ಆರತಿ ಮನ್ಪುವ. ಕಲಸ ಕುಲ್ಲಾಯಿ ಬೊಕ್ಕ ಎಂಕುಲು ಆರತಿ ಮನ್ಪೊಡು. ಅಂಚ ಕಾಂಡೆದ ಉಂದು ಎಂಕಲ್ನ ಬ್ರಾಹ್ಮಿ ಮುಹೂರ್ತದ. ಅಂಚ ಪೂರ ಪೂಜೆ ಪೂರ ಮಂತೊಂದುಲ್ಲ ಇತ್ತೆ ತೂಲೆ. ಅಂಚ ಇತ್ತೆ ಪೂರ ಎಂಕಲ್ನ ಕಾಂಡೆದ ಪೂರ ಪೂಜೆ ಆಂಡ್. ಉಂದು ಎನ್ನ ಮಗೆ ಬೊಟ್ಟುನ, ಆಯೆ ಕಾಂಡೆ ಬೇಗ ಲಕ್ಕುದೆ. ಅಂಚ ಏರೆಗ್ಲ ಗಂಟೆ ಕೊರೊಂದಿತ್ತಿಜೆ. ಅಂಚ ಆಯೆ ಆಯೆ ಗಂಟೆ ಅಂಚೆ ನಮನ ಇಲ್ಲಲ್ ಪೂಜೆ ಆವೊಂದುಪ್ಪುನಗ ಆಯೆನೆ ಬೊಟ್ಟೊಡು. ಅಂಚ ಆಯೆ ಬೊಟ್ಟೊಂದುಲ್ಲೆ, ಏರೆಗ್ಲ ಕೇನೊಂದುಲ ಇತ್ತಿಜೆ. ಅಂಚ ಕಾಂಡೆ ಮೀತಿಲ್ಲ ಇಜ್ಜಿ, ಲಕ್ಕುದು ಬತ್ತುದು ಬೊಟ್ಟೆರ್ನೆ ಸುರು ಮಂತುದು. ಅಂಚನೆ ಎಂಕಲ್ನ ಕಾಂಡೆದ ಪೂರ ಆರತಿ, ಎಂಕುಲು ಐನ್ ಆರತಿ ಮನ್ಪುವ, ಒಂಜಿ ಎಲ್ಯ ಆರತಿ ಮಲ್ಲ ಆರತಿ ಅಂಚ ಪಂಡುದು. ಅಂಚ ಉಂದು ಕಾಂಡೆದ ಪೂರ ಎಂಕಲ್ನ ಆಂಡ್, ಕಾಂಡೆದ ಪೂಜೆ ಆಂಡ್. ಅಂಚ ಇತ್ತೆ ಉಂದು ಬಯ್ಯದೆಕ್ ಎಂಕುಲು ರೆಡಿ ಮಂತೊಂದುಲ್ಲ. ಇತ್ತೆ ರಂಗೋಲಿ ಪೂರ ಪಾಡ್ದ್ ಐದ್ ಬೊಕ್ಕ ಎಂಕುಲು ಉಂದು ಲಕ್ಷ್ಮಿಗ್ ಒಂಜಿ ಊದ್ಬತ್ತಿದ ಆರತಿ ಗೋಧೂಳಿ ಲಗ್ನೊಡು ಮಂದನ. ಲಕ್ಷ್ಮಿಗ್ ಒಂಜಿ ಊದ್ಬತ್ತಿದ ಆರತಿ ಮಂತುದು ಅಂಚನೆ ಗಣಪತಿಗ್ ಒಂಜಿ ಹಣ್ಣುಕಾಯಿದ ಅರ್ಪಣೆ ಮಂತುದು ಆಯಿ ಬೊಕ್ಕ ಯಾನ್ ಲಕ್ಷ್ಮಿ ಕುಂಕುಮಾರ್ಚನೆ ಮಂತೆ. ಕುಂಕುಮಾರ್ಚನೆ ಮಂತುದು ಆಯಿ ಬೊಕ್ಕ ಲಕ್ಷ್ಮಿನ ಅಷ್ಟೋತ್ತರ ಪಂಡುದು ಐದ್ ಬೊಕ್ಕ ನೆತ್ತ ಪೂರ ವೀಡಿಯೋ ಮನ್ಪೆರೆ ಆತಿಜಿ. ಐದ್ ಬೊಕ್ಕ ನಮ್ಮ ಕತೆ ಓದುನ ಭಜನೆ ಪಂತುನ ಐದ್ ಬೊಕ್ಕ ಮಂಗಳಾರತಿದ ಐ ಪೂರ ಚೂರು ಚೂರು ಮಂತುದಲ್ಲ. ಐದ್ ಬೊಕ್ಕ ಮುತ್ತೈದೆರೆಗ್ ಎಂಕುಲು ಬಾಗಿನ ಕೊರ್ತಿನ ಐತಲೆ ಪೂರ ಮನ್ಪೆರೆ ಟೈಮ್ ತಿಕ್ಕುದಿಜಿ. ಆಗುತ್ತೇನೆ, ಶ್ರೇಷ್ಠನಾಗುತ್ತೇನೆ, ಶೂರನಾಗುತ್ತೇನೆ, ಪಂಡಿತನಾಗುತ್ತೇನೆ. ಸಹಸ್ರ ಜನ್ಮದ ಪುಣ್ಯದ ಸುಕೃತವಾದ ಹರಿವಲ್ಲಭೆ, ನಿನ್ನ ಪಾದ ಕಮಲಗಳ ದರ್ಶನ ನನಗಾಯಿತು. ಹೀಗೆ ಮಾಡಿದ ಸ್ತುತಿಯಿಂದ ಸಂತುಷ್ಟಳಾದ ವರದ ಲಕ್ಷ್ಮಿಯು ಚಾರುಮತಿಗೆ ಬಹಳ ವರಗಳನ್ನು ಕೊಟ್ಟಳು.
ಗೋವಿಂದ ಶ್ರೀ ರಾಜರಾಜೇಶ್ವರ ಕಟೀಲು ಶ್ರೀ ದುರ್ಗಪರಮೇಶ್ವರ ಮೂಕಾಂಬಿಕಮ್ಮನ ಭಾಗ್ಯ ಅನ್ನಪೂರ್ಣೇಶ್ವರ ಭಾಗ್ಯ ಮಹಾಗಣಪತಿಯ ಅಣ್ಣಪ್ಪ ಸ್ವಾಮಿಗಳು.
ಮೂಲು ಯಾನ್ ಮೂಜಿ ದಿನ ಕಲಸ ದೀತೆ. ಐಕ್ ಎಂಕುಲು ಕಲಸ ದೀ ಬೊಕ್ಕ ನಮ ಆರತಿ ಮಂತ್ ಪೂಜೆ ಮಂತುದು ದೇವೆರೆಗ್ ನೈವೇದ್ಯ ದೀವೊಡೆ. ಅಂಚ ಉಂದು ಎನ್ನ ಮೂಜಿನ ದಿನತ ಯಾನ್ ಪೂರ ಪೂಜೆ ಮಂತುದು ಆಯಿ ಬೊಕ್ಕ ಎಂಕುಲು ಕೆಂಪಾರತಿ ಮನ್ಪ ಪಂಡ ದೇವೆರೆಗ್ ದೃಷ್ಟಿ ದೆಪ್ಪುನು ಪಂಡದು. ಕೆಂಪಾರತಿಗ್ ಯಾನ್ ಅರಶಿನ ಕುಂಕುಮ ರಡ್ಡ್ ದೀಪ ಅಂಚನೆ ಒಂಜಿ ಬಚ್ಚಿರೆ ದೀದ್ ಐಕ್ ಮೂಜಿ ಕಣ್ಣುದಲಕ ಮಂತುದು ದೇವೆರೆಗ್ ಯಾನ್ ಕೆಂಪಾರತಿ ಮಂದನು. ಐದ್ ಬೊಕ್ಕ ಐನ್ ಎಂಕಲ್ನ ಪಿದಯ್ಡ್ ಪೋದು ಐನ್ ಮುಟ್ಟುದಲ್ಪ ಪೋದು ಗುಪ್ಪೊಡು ಎದುರು ಸೈಡ್. ಅಂಚ ದೇವೆರ್ನ ಪೂರ ಆರತಿ ದೆತ್ತುದು ಎಂಕುಲು ಮಂತುದ. ತೂಲೆ ಉಂದು ಯಾನ್ ಪೂಜೆ ಮನ್ಪುನಗ ದೇವೆರ್ನ ಪೂ ಬೂರ್ದುಂಡು ತೂಲೆ ಮೂಲು. ಅಂಚ ದೇವೆರ್ನ ಎಂಕ್ಲೆಗ್ ಆಶೀರ್ವಾದಲ ತಿಕ್ಕುದುಂಡು. ಉಂದು ತೂಲೆ ಇತ್ತೆ ಕೆಂಪಾರತಿ ಮನ್ಪುನು ಯಾನ್.